Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಮ್ಮ ಈ ಪ್ರಕೃತಿ ನಮಗೆ ಬಹಳಷ್ಟನ್ನು ನೀಡಿದೆ. ಹಣ್ಣು ಹಂಪಲುಗಳು, ತರಕಾರಿ, ಸೊಪ್ಪು ಅಂತ ಹೇಳಿ ನಮ್ಮ ಆರೋಗ್ಯಕ್ಕೆ, ನಮ್ಮ ದೇಹಕ್ಕೆ ಏನೆಲ್ಲ ಬೇಕು ಎಲ್ಲದನ್ನೂ ಕೂಡ ಈ ಪ್ರಕೃತಿ ಕೊಡುಗೆಯಾಗಿ ನೀಡಿದೆ. ಆದರೆ ಕೆಲವೊಂದನ್ನು ನಾವು ಉಪಯೋಗ ಮಾಡ್ತಾ ಇದ್ದೇವೆ, ಕೆಲವೊಂದನ್ನು ಉಪಯೋಗ ಮಾಡ್ತಾ ಇಲ್ಲ. ಇನ್ನು ಕೆಲವೊಂದು ಸೊಪ್ಪು ತರಕಾರಿಗಳಾಗಲಿ ಹಣ್ಣುಗಳಾಗಲಿ ಕೆಲವೊಬ್ಬರಿಗೆ ಮಾತ್ರ ತಿಳಿದಿರುತ್ತೆ, ಅದರ ಬಗ್ಗೆ ಎಲ್ಲರಿಗೂ ಮಾಹಿತಿ ಇರೋದಿಲ್ಲ. ನಾನಿವತ್ತು ನಿಮಗೆ ನಮ್ಮ ದೇಹಕ್ಕೆ ಬಹಳ ಉತ್ತಮವಾದಂಥದ್ದು, ನಮ್ಮ ಆರೋಗ್ಯನ ವೃದ್ಧಿ ಮಾಡುವಂಥ ಒಂದು ಹಣ್ಣನ್ನು ಪರಿಚಯ ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಪರಿಚಯ ಮಾಡಲಿಕ್ಕೆ ಹೊರಟಿರುವಂತಹ ಹಣ್ಣು Avocado ಅಥವಾ ಬಟರ್ ಫ್ರೂಟ್. ತುಂಬ ಜನ ಇದರಿಂದ ಜ್ಯೂಸನ್ನು ಮಾಡಿ ಕುಡ್ದಿರ್ತೀರಿ, ಕೆಲವರು ಸಕ್ಕರೆಯನ್ನು ಹಾಕಿ ತಿಂದಿರ್ತೀರಿ. ಆದರೆ ಈ ಹಣ್ಣು ನಮ್ಮ ದೇಹಕ್ಕೆ ಬಹಳ ಒಳ್ಳೆಯದು ಅನ್ನೋದು ಒಂದು ಕಡೆ ಆದರೆ, ಈ ಹಣ್ಣಿನಲ್ಲಿ ವಿಷಕಾರಿ ಅಂಶ ಇದೆ ಅನ್ನೋದು ಕೂಡ ಇನ್ನೊಂದು ಕಡೆ. ನಾನಿವತ್ತು ನಿಮಗೆ ಈ ಒಂದು ಬಟರ್ ಫ್ರೂಟ್ನ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದು ನಮ್ಮ ಆರೋಗ್ಯಕ್ಕೆ ಯಾವ ರೀತಿ ಅನುಕೂಲ ಮಾಡಿಕೊಡುತ್ತೆ, ಯಾವ ರೀತಿ ಅನನುಕೂಲವನ್ನು ಮಾಡಿಕೊಡುತ್ತೆ ಅನ್ನೋದು, ಇದರಲ್ಲಿರುವಂತಹ ವಿಷಕಾರಿ ಅಂಶ ಯಾವುದು, ಇದು ಹೇಗೆ ನಮ್ಮ ದೇಹವನ್ನು ಸೇರುತ್ತೆ ಅನ್ನೋದನ್ನ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವೀಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ಈ ಅವಕಾಡವನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬಹಳಷ್ಟು ಬೆನಿಫಿಟ್ಗಳಿವೆ. ನಮ್ಮ ಆರೋಗ್ಯನ ವೃದ್ಧಿ ಮಾಡುವಂಥ ಹಲವಾರು ಅಂಶಗಳು ಇದರಲ್ಲಿ ಅಡಕವಾಗಿದೆ. ನಮ್ಮ ಹೃದಯದ ಆರೋಗ್ಯವನ್ನು ಹೆಚ್ಚಿಸುತ್ತೆ, ಜೀರ್ಣಕ್ರಿಯೆಗೆ ಬಹಳ ಸಹಕಾರಿ, ನಮ್ಮ ದೇಹದ ವಿಪರೀತ ತೂಕವನ್ನು ಕಡಿಮೆ ಮಾಡಲಿಕ್ಕೂ ಸಹಕಾರಿಯಾಗಿರುತ್ತೆ, ಕೂದಲಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಚರ್ಮದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದೇ ರೀತಿ ಬಹಳಷ್ಟು ಅನುಕೂಲಗಳನ್ನು ಇದು ಹೊಂದಿದೆ. ಈ ಅವಕಾಡೋದಲ್ಲಿ ಖನಿಜಾಂಶಗಳು, ವಿಟಮಿನ್ಗಳು, ಆ್ಯಂಟಿ ಆಕ್ಸಿಡೆಂಟ್ಗಳು ಹೀಗೆ ಬಹಳಷ್ಟು ಅಂಶಗಳು ಸಮೃದ್ಧವಾಗಿ ತುಂಬಿದೆ. ಈ ಎಲ್ಲ ಪೋಷಕಾಂಶಗಳು ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಅನುಕೂಲಗಳನ್ನು ಮಾಡಿಕೊಡುತ್ತೆ, ನಮ್ಮ ಆರೋಗ್ಯನ ವೃದ್ಧಿ ಮಾಡಲಿಕ್ಕೂ ಸಹ ಸಹಾಯ ಮಾಡುತ್ತೆ. ಸ್ನೇಹಿತರೆ, Avocado ಹಣ್ಣು ಬೇರೆ ಬೇರೆ ಬಣ್ಣದಲ್ಲಿ ಸಿಗುತ್ತೆ, ಬೇರೆ ಬೇರೆ ಆಕೃತಿಯಲ್ಲಿ ಸಿಗುತ್ತೆ. ನಾನಿವತ್ತು ನಿಮಗೆ ತೋರಿಸಬೇಕು ಅಂತ ಹೇಳಿ ಒಂದು ಮೂರು ರೀತಿಯ Avocado ಹಣ್ಣನ್ನು ತಂದಿದ್ದೀನಿ. ನಾವು ಸಾಮಾನ್ಯ ಭಾಷೆಯಲ್ಲಿ ಹೇಳೋದಾದರೆ ಬಟರ್ ಫ್ರೂಟ್ ಅಥವಾ ಕನ್ನಡದಲ್ಲಿ ಇದಕ್ಕೆ ಬೆಣ್ಣೆ ಹಣ್ಣು ಅಂತ ಕರೀತಾರೆ. ನೀವು ಸಾಮಾನ್ಯವಾಗಿ ಮಾರ್ಕೆಟ್ನಲ್ಲಿ ನೋಡುವಂಥದ್ದು ಈ ರೀತಿಯ ಬಟರ್ ಫ್ರೂಟು. ನೋಡಿ, ಸ್ವಲ್ಪ ನಿಮಗೆ ಉದ್ದವಾಗಿ ಬರುತ್ತೆ, ಈ ರೀತಿಯಾಗಿ ಇರುತ್ತೆ. ಇದರಲ್ಲಿ ಇನ್ನೊಂದು ರೀತಿಯ ಹಣ್ಣು ಅಂತಂದರೆ ನೋಡಿ ನೋಡಿ ಈ ರೀತಿಯಾಗಿ ನಮ್ಮ ಈ ಪೇರಳೆ ಹಣ್ಣು ಬರುತ್ತಲ್ವ, ಆ ರೀತಿಯಾಗಿ ಉದ್ದವಾಗಿ ಸ್ವಲ್ಪ ಇರುತ್ತೆ. ಇನ್ನೊಂದು ಬಣ್ಣ ಹಾಗೂ ಆಕೃತಿಯಲ್ಲಿ ಬೇರೆಯೇ ಆಗಿರುವಂಥದ್ದು ನೋಡಿ, ಇದು ನಿಮಗೆ ಇಲ್ಲಿ ಕಂದು ಬಣ್ಣದಲ್ಲಿ ಬರುತ್ತೆ, ಹಾಗೆಯೇ ಇದು ಬಹಳ ಉದ್ದವಾಗಿರುತ್ತೆ ನೋಡಿ.
ಈ ರೀತಿಯಾಗಿ ಇದು ಕೂಡ ಬಟರ್ ಫ್ರೂಟೇ. ನಾನೇನೀಗ ನಿಮಗೆ 3 ವೆರೈಟಿಯ ಬಟರ್ ಫ್ರೂಟ್ ಅಂತ ತೋರಿಸಿದ್ನೋ, ಇದು ಎಲ್ಲದೂ ಕೂಡ ಒಂದೇ ಹಣ್ಣಾಗಿರುತ್ತೆ. ಇದರಲ್ಲಿ ಸಿಗುವಂಥ ಬೆನಿಫಿಟ್ಗಳು ಸಹ ಸಮವಾಗಿರುತ್ತೆ, ಯಾವುದೇ ರೀತಿಯ ಡಿಫ್ರೆನ್ಸ್ ಇರೋದಿಲ್ಲ. ಇದು ಇವಾಗ ಸ್ವಲ್ಪ ಸೀಸನ್ ತುಂಬ ಅಂದರೆ ತುಂಬ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಮಾರ್ಕೆಟಲ್ಲಿ ಸಿಕ್ಕಿದ್ರೆ ಖಂಡಿತವಾಗಲೂ ನೀವು ತಂದು ಮನೆಯಲ್ಲಿ ಯೂಸ್ ಮಾಡಿ ನಿಮ್ಮ ಆರೋಗ್ಯನ ವೃದ್ಧಿಪಡಿಸ್ಕೊಳ್ಳಿ. ಬೆಚ್ಚಗಿನ ವಾತಾವರಣದಲ್ಲಿ ಹೆಚ್ಚಾಗಿ ಬೆಳೆಯುವಂತಹ ಈ ಒಂದು Avocado ಅಮೆರಿಕದ ಮೆಕ್ಸಿಕೋ ಮೂಲದ ಹಣ್ಣು ಅಂತ ಹೇಳಲಾಗುತ್ತೆ. ದೊಡ್ಡ ಬೀಜವನ್ನು ಹೊಂದಿರುವಂತಹ Avocado ಬೆರಿ ಹಣ್ಣಿನ ಕುಟುಂಬಕ್ಕೆ ಸೇರಿದಂಥ ಒಂದು ಹಣ್ಣು. ಈ ಅವಕಡವನ್ನು ಕೃಷಿಯಾಗಿ ಹಲವು ದೇಶಗಳು ಬೆಳೆಸ್ತಾ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ Mexico, Indonesia, America, Colombia, Brazil, Chile, Peru, China, Ethiopia ಹಾಗೆಯೇ ಭಾರತ. ಈ ದೇಶಗಳಲ್ಲಿ ಹೆಚ್ಚಾಗಿ ಈ ಒಂದು ಅವಕಡವನ್ನು ಬೆಳೆಯಲಾಗ್ತಾ ಇದೆ. ನಾವು ವಾಣಿಜ್ಯವಾಗಿ ಬೆಳೆಯುವಂತಹ ಪ್ರತಿಯೊಂದು ಮರಗಳು ವರ್ಷಕ್ಕೆ ಒಮ್ಮೆ ಹಣ್ಣುಗಳನ್ನು ನೀಡಿದರೆ, ಈ ಒಂದು Avocado 2 ವರ್ಷಕ್ಕೆ ಒಮ್ಮೆ ಫಸಲನ್ನು ನೀಡುತ್ತೆ. ಸಾಧಾರಣ ಒಂದು Avocado ಮರವು ವಾರ್ಷಿಕವಾಗಿ ಸುಮಾರು 120 ಹಣ್ಣುಗಳನ್ನು ಬೆಳೆಯುತ್ತದೆ. ನಾನು ಓದಿರುವಂತಹ ಆರ್ಟಿಕಲ್ ಪ್ರಕಾರ ಭಾರತಕ್ಕೆ ಈ ಒಂದು ಅವಕಡವನ್ನು ಶ್ರೀಲಂಕಾ ದೇಶ ಪರಿಚಯಿಸಿತು. ಸದ್ಯ ಕರ್ನಾಟಕ, ತಮಿಳುನಾಡು, ಕೇರಳ ಸೇರಿದಂತೆ ಅನೇಕ ರಾಜ್ಯದಲ್ಲಿ ಈ ಬಟರ್ ಫ್ರೂಟನ್ನು ಬೆಳೆಯಲಾಗ್ತಾ ಇದೆ. ಪ್ರತಿ 100 ಗ್ರಾಂ Avocado ಹಣ್ಣಿನಲ್ಲಿ 160ರಷ್ಟು ಕ್ಯಾಲೋರಿಯನ್ನು ಹೊಂದಿರುತ್ತೆ. ಹಾಗೆಯೇ ಪ್ರೋಟೀನ್, ಕೊಬ್ಬು, ಆಹಾರದ ಫೈಬರ್, ಕಾರ್ಬೋಹೈಡ್ರೇಟ್ಗಳು, ಕ್ಯಾಲ್ಶಿಯಂ, ಕಬ್ಬಿಣ, ಸೋಡಿಯಂ, ಮೆಗ್ನೀಷಿಯಂ, ರಂಜಕ, ಸತು, ತಾಮ್ರ ಮತ್ತು ಪೊಟ್ಯಾಷಿಯಂನಂತಹ ಖನಿಜಗಳ ಸಮೃದ್ಧ ಮೂಲವಾಗಿದೆ. ಇದು vitamin A, vitamin C, vitamin E, vitamin K ಮತ್ತು ವಿಟಮಿನ್ B6ನಂತಹ ಅಗತ್ಯ ಜೀವಸತ್ವಗಳನ್ನು ಸಹ ಒಳಗೊಂಡಿದೆ. ಇಷ್ಟೆಲ್ಲ ಪೋಷಕಾಂಶಗಳನ್ನು ಹೊಂದಿರುವಂಥ ಈ ಒಂದು ಅವಕಡದ ಬಗ್ಗೆ ಹಲವು ಜನರಿಗೆ ಗೊತ್ತಿಲ್ಲ. ಈ ಹಣ್ಣನ್ನು ನಾವು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬಹಳಷ್ಟು ಅನುಕೂಲಗಳಿವೆ. ನಮ್ಮ ಆರೋಗ್ಯನ ವೃದ್ಧಿಪಡಿಸುವಂತಹ ಹಲವಾರು ಅಂಶಗಳು ಸಹ ಇದರಲ್ಲಿ ಅಡಕವಾಗಿದೆ. ಈ ಹಣ್ಣನ್ನು ತಿನ್ನೋದ್ರಿಂದ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ನಾವು ಕಡಿಮೆಗೊಳಿಸ್ಬೋದು. ಹಾಗೆಯೇ ಹೃದಯದ ಆರೋಗ್ಯವನ್ನು ಹೆಚ್ಚಿಸುವಲ್ಲಿ ಸಹ ಈ ಹಣ್ಣು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಈ ಹಣ್ಣಿನಲ್ಲಿ ಕಂಡುಬರುವಂತಹ ಫಾಲಿಕ್ ಆಸಿಡ್ ಆರೋಗ್ಯವನ್ನು ಹೆಚ್ಚಿಸುವಲ್ಲಿ ಬಹಳ ಸಹಾಯವನ್ನು ಮಾಡುತ್ತೆ. ಈ ಹಣ್ಣಿನಲ್ಲಿ ಆರೋಗ್ಯಕರವಾದಂತಹ ಕೊಬ್ಬುಗಳು, ವಿಟಮಿನ್ B6 ಮತ್ತು ವಿಟಮಿನ್ ಇ ಇರೋದರಿಂದ ಇದು ವೀರ್ಯದ ಗುಣಮಟ್ಟವನ್ನು ಕಾಪಾಡುವಲ್ಲಿ ಬಹಳ ಸಹಾಯ ಮಾಡುತ್ತೆ ಅಂತ ಹೇಳಿ ಹಲವಾರು ಅಧ್ಯಯನಗಳು ಹೇಳುತ್ತೆ. ಈ ಬಟರ್ ಫ್ರೂಟ್ ಸೇವನೆಯಿಂದ ದೇಹದ ತೂಕವನ್ನು ನಾವು ಕಡಿಮೆ ಮಾಡ್ಬೋದು. ಇದರಲ್ಲಿರುವಂತಹ ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬಿನಂಶ ದೇಹಕ್ಕೆ ಶಕ್ತಿ ನೀಡುತ್ತೆ. ಅಲ್ಲದೆ ಸ್ನಾಯುಗಳನ್ನು ಬಲಪಡಿಸುವಲ್ಲಿ Avocado ಹಣ್ಣು ಬಹಳ ಪ್ರಯೋಜನಕಾರಿಯಾದದ್ದು.
ಈ ಹಣ್ಣಿನಲ್ಲಿ ಪೊಲಾಟ್ ಅಂಶಗಳು ಹೇರಳವಾಗಿದ್ದು ಇದು ಗರ್ಭಿಣಿ ಸ್ತ್ರೀಯರಿಗೂ ಕೂಡ ತುಂಬ ಪ್ರಯೋಜನಕಾರಿ ಅಂತ ಹೇಳಲಾಗುತ್ತೆ. ಈ ಹಣ್ಣನ್ನು ಆರೋಗ್ಯ ತಜ್ಞರು ಕೂಡ ಗರ್ಭಿಣಿಯರಿಗೆ ಶಿಫಾರಸು ಮಾಡ್ತಾರೆ. ಈ ಹಣ್ಣನ್ನು ತಿನ್ನೋದ್ರಿಂದ ಗರ್ಭದಲ್ಲಿರುವಂತಹ ಶಿಶುಗಳ ಬೆಳವಣಿಗೆ ಉತ್ತಮವಾಗಿರುತ್ತೆ ಅಂತ ಹೇಳಲಾಗುತ್ತೆ. ನಾವು ಒಂದು Avocado ಹಣ್ಣನ್ನು ತಿನ್ನೋದ್ರಿಂದ ಹೃದಯವು ಆರೋಗ್ಯವಾಗಿರಲು ಇದು ಸಹಾಯ ಮಾಡುತ್ತೆ. ಯಾಕಂದರೆ ಇದು ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ಹೃದಯಾಘಾತ ಮತ್ತು ಇತರ ಹೃದಯ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡಲಿಕ್ಕಿದು ನಮಗೆ ಸಹಾಯ ಮಾಡುತ್ತೆ. ಸಂಶೋಧನೆಗಳ ಪ್ರಕಾರ Avocado ಹಣ್ಣುಗಳು ದೇಹದಲ್ಲಿನ ಕ್ಯಾನ್ಸರ್ ಕಾರಕ ಕಣಗಳನ್ನು ನಿಯಂತ್ರಿಸುವುದಲ್ಲದೆ ಅದು ಕ್ಯಾನ್ಸರ್ ವಿರುದ್ಧ ಹೋರಾಡುವಲ್ಲಿಯೂ ಸಹ ಪ್ರಯೋಜನಕಾರಿಯಾಗಿದೆ ಅಂತ ಹೇಳಲಾಗಿದೆ. ಈ ಅವಕಡವನ್ನು ನಾವು ಸೇವನೆ ಮಾಡೋದ್ರಿಂದ ಸ್ನಾಯು ನೋವನ್ನು ನಾವು ಕಡಿಮೆ ಮಾಡ್ಕೋಬಹುದು. ಇದರಲ್ಲಿ ವಿಟಮಿನ್ ಸಿ, ಕ್ಯಾರೋಟಿನಾಯ್ಡ್ಗಳಂತಹ ಉತ್ಕರ್ಷಣ ನಿರೋಧಕ ಅಂಶಗಳು ಸಮೃದ್ಧವಾಗಿದ್ದು ಇದು ಸ್ನಾಯು ನೋವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಅವಕಡದಲ್ಲಿರುವಂತಹ ವಿಟಮಿನ್ ಇ ಸಹ ಕೀಲುಗಳ ಉರಿಯೂತವನ್ನು ಕಡಿಮೆ ಮಾಡಲಿಕ್ಕೆ ಬಹಳಷ್ಟು ಸಹಾಯವನ್ನು ಮಾಡುತ್ತೆ. ನಾವು ಈ ಬಟರ್ ಫ್ರೂಟನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ನಮ್ಮ ಚರ್ಮದ ಆರೋಗ್ಯ ಸುಧಾರಿಸಲಿಕ್ಕೂ ಸಹ ಇದು ಸಹಾಯ ಮಾಡುತ್ತೆ. ಚರ್ಮದ ವಯಸ್ಸಾಗುವಿಕೆಯನ್ನು ತಡೆಯುತ್ತೆ. ಹಾಗೆ ನಮ್ಮ ಚರ್ಮ ಯೌವನದಿಂದ ಇರಲಿಕ್ಕೆ ಇದು ಸಹ ಸಹಾಯ ಮಾಡುತ್ತೆ. ಅದೇ ರೀತಿ ಚರ್ಮದ ಮೇಲಾಗುವಂತಹ ಸುಕ್ಕುಗಳು ಆಗಲಿ ಅಥವಾ ಸೂಕ್ಷ್ಮ ರೇಖೆಗಳನ್ನು ಇದು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಅವಕಡವು ನಾರಿನ ಉತ್ತಮ ಮೂಲವಾಗಿರೋದ್ರಿಂದ ಇದು ಮಲಬದ್ಧತೆಗೆ ಚಿಕಿತ್ಸೆ ನೀಡಲು ಹಾಗೆಯೇ ಕರುಳಿನ ಆರೋಗ್ಯವನ್ನು ಸುಧಾರಣೆ ಮಾಡಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ. ಈ ಅವಕಡವು ನಮ್ಮ ದೇಹಕ್ಕೆ ಒಂದು superfood ಅಂತ ಹೇಳ್ಬೋದು. ಹಣ್ಣುಗಳಲ್ಲಿ ಹಲವಾರು ಅಂಶಗಳಿವೆ. ಇದರಲ್ಲಿರುವಂತಹ ಅಂಶಗಳು 30ಕ್ಕೂ ಹೆಚ್ಚು ಕ್ಯಾನ್ಸರ್ ಜನಕಗಳ, ಕ್ಯಾನ್ಸರ್ ಕಾರಕ ಕೋಶಗಳ ವಿರುದ್ಧ ಹೋರಾಡುವಂತಹ ಶಕ್ತಿ ಇದಕ್ಕಿದೆ. ಹಾಗೆಯೇ ನಮ್ಮ ದೇಹದಲ್ಲಿರುವಂತಹ ವಿಷಕಾರಕ ಅಂಶವನ್ನು ತೆಗೆದುಹಾಕಲು ಇದು ಬಹಳಷ್ಟು ನಮಗೆ ಸಹಾಯ ಮಾಡುತ್ತೆ. ಈ ಹಣ್ಣನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದು ನಮ್ಮ ರೆಟಿನವನ್ನು ರಕ್ಷಿಸುವುದಲ್ಲದೆ ನಮ್ಮ ದೃಷ್ಟಿಯನ್ನು ಕೂಡ ಸುಧಾರಿಸಲಿಕ್ಕೆ ಬಹಳಷ್ಟು ಸಹಾಯ ಮಾಡುತ್ತೆ. ನೀವು ಈಗಾಗಲೇ ಕೇಳಿರಬಹುದು, ಕೆಲವೊಂದು ಶಾಂಪುಗಳು ಬರುತ್ತೆ ಅಥವಾ ಸೋಪ್ಗಳಲ್ಲಿ ತೋರಿಸ್ತಾರೆ ಬಟರ್ ಫ್ರೂಟ್ ಇರುವಂತಹ ಈ ಶಾಂಪು ಅಥವಾ ಒಂದು ಹೇರ್ ಪ್ರಾಡಕ್ಟ್ ಅಂತ ಹೇಳಿ. ಇದನ್ನು ಯಾಕೆ ತೋರಿಸ್ತಾರೆ ಅಂತಂದರೆ, ಈ ಬಟರ್ ಫ್ರೂಟನ್ನು ನಮ್ಮ ಕೂದಲಿಗೆ ಹಚ್ಚೋದ್ರಿಂದ ನೆತ್ತಿಯ ಆರೋಗ್ಯ ಸುಧಾರಣೆ ಆಗುತ್ತೆ. ಹಾಗೆಯೇ ನಮ್ಮ ಒಣ ಕೂದಲಾಗಲಿ ಅಥವಾ ಹಾನಿಗೊಳಗಾದಂತಹ ಕೂದಲಿಗೆ ಚಿಕಿತ್ಸೆ ನೀಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಈ ಬಟರ್ ಫ್ರೂಟನ್ನು ಹಣ್ಣಿನ ರೂಪದಲ್ಲಿ ಅಲ್ಲದೆ ಇದನ್ನು ತೈಲದ ರೂಪದಲ್ಲೂ ಕೂಡ ನಾವು ಇದನ್ನು ಉಪಯೋಗ ಮಾಡಬಹುದು. ವಾರದಲ್ಲಿ 2 ಬಾರಿ Avocado ತೈಲದಿಂದ ಮಸಾಜ್ ಮಾಡೋದ್ರಿಂದ ನಮ್ಮ ತ್ವಚೆಯ ಸಮಸ್ಯೆಗಳು ದೂರವಾಗುತ್ತೆ.
ನಾನು ನಿಮಗೆ ವಿಡಿಯೋದ ಮೊದಲಿಗೆ ಹೇಳಿದೆ, ಈ ಹಣ್ಣಿನಲ್ಲಿ ವಿಷಕಾರಿ ಅಂಶ ಇದೆ ಅಂತ ಹೇಳಿ. ಈ ಹಣ್ಣಿನಲ್ಲಿ ವಿಷಕಾರಿ ಅಂಶ ಇರೋದು ಎಲ್ಲಿ ಅಂತಂದರೆ ಅದರ ಬೀಜದಲ್ಲಿ. ನೀವು ಅವಕಾಡ ಹಣ್ಣಿನ ತಿರುಳನ್ನು ತಿನ್ಬೋದು, ಆದರೆ ಅದರ ಬೀಜವನ್ನು ತಿನ್ನಲಿಕ್ಕೆ ಹೋಗಬಾರ್ದು. ಈ ಬೀಜ ವಿಷಕಾರಿ ಅಂತ ಹೇಳಲಾಗತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಈ ಅವಕಾಡ ಹಣ್ಣಿನ ಸಂಪೂರ್ಣ ಮಾಹಿತಿಯಾಗಿತ್ತು. ಈ ಅವಕಾಡ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟೆಲ್ಲ ಬೆನಿಫಿಟ್ಗಳಿದೆ ಅನ್ನೋದನ್ನ ನೀವು ತಿಳ್ಕೊಂಡ್ರಿ. ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಗೊತ್ತಿಲ್ಲದವರಿಗೆ ನೀವು ತಿಳಿಸಲಾಗತ್ತೆ. ದಯವಿಟ್ಟು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಓಕೆ ಸ್ನೇಹಿತರೆ, ಹಾಗಾದರೆ ನಾನು ನಿಮಗಿನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, ನಮಸ್ಕಾರ.